ಹಾಯ್ ಎಲ್ರಿಗೂ ನಮಸ್ತೆ and welcome back to the channel. Friends, already ನಾನು ನಿಮಗೆ ಒಂದು ರೀಲಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ಅಮ್ಮ ಮನೆಯಲ್ಲಿ ಹೊಸ ಮನೆ ಕಟ್ಟೋದಕ್ಕೆ ಗುದ್ದಲಿ ಪೂಜೆ ಇದೆ, ಹಾಗಾಗಿ ಊರಿಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಲಾಗ್ನ ಸ್ವಲ್ಪ ಪೋಸ್ಟ್ ಮಾಡೋದು ಲೇಟ್ ಆಯಿತು. ಬಟ್ ಇನ್ನು ಹಳ್ಳಿಗಳ ಕಡೆ ಎಲ್ಲ ಹೇಗೆ ಅಂತ ಅಂದರೆ, ಯಾವುದಾದ್ರೂ ಮದುವೆನೇ ಆಗಲಿ, ಹೊಸ ಮನೆ ಕಟ್ಟೋದೇ ಆಗಲಿ, ಈ ರೀತಿ ಏನಾದ್ರೂ ಇದ್ದರೆ ಫಸ್ಟು ಗಂಗೆನ ಪೂಜೆ ಮಾಡಿಕೊಂಡು ಗಂಗಮ್ಮನ ತೊಗೊಂಡು ಬಂದು ಆಮೇಲೆ ಬೇರೆ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಳ್ತಾರೆ. ಈವನ್ ಸಿಟಿ ಕಡೆಯೂ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸಿಟಿನಲ್ಲಿ ಏನು ಅಂತ ಅಂದರೆ ಈ ರೀತಿ ಕೆರೆಗಳೆಲ್ಲ ಏನೂ ಇರೋದಿಲ್ಲ, ಕೊಳಾಯಿ ನೀರು ತುಂಬಿಸ್ಕೊಂಬರ್ತಾರೆ, ಇಲ್ಲ ಯಾವುದಾದ್ರೂ ಡ್ರಮ್ಮಲ್ಲಿ ನೀರು ತುಂಬಿಸ್ಕೊಂಡು ಪೂಜೆ ಮಾಡ್ಕೊತಿರ್ತಾರೆ. ಬಟ್ ಹಳ್ಳಿಗಳಲ್ಲಿ ಹೇಗೆ ಅಂತಂದರೆ ಕೆರೆಯಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ತೊಗೊಂಬರ್ತಾರೆ. ಇನ್ನು ಅರ್ಚಕರು ಕೂಡ ಪೂಜೆನ ಬೆಳಗ್ಗೆನೆ ಬೇಗನೆ ಹೇಳಿದರು. ಹಾಗಾಗಿ ನಾವು ಬೇಗ ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಗಂಗೆ ತಗೊಬರೋಣ ಅಂತ ಹೇಳ್ಬಿಟ್ಟು ಕೆರೆ ಹತ್ರ ಬಂದ್ವಿ. ಅಂದಾಗೆ ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರೋದು ನಮ್ಮೂರು ಗುಡ್ಡ ಮತ್ತು ಗುಡ್ಡದಲ್ಲಿರ್ತಕ್ಕಂಥ ಫ್ಯಾನ್ಗಳು. ಹಾಗೆಯೇ ಅಲ್ಲಿರ್ತಕ್ಕಂಥ ದೇವಸ್ಥಾನ ಬಂದ್ಬಿಟ್ಟು ನಮ್ಮೂರ ಗ್ರಾಮ ದೇವತೆ ಅಪ್ಪನಹಳ್ಳಿ ಅಮ್ಮ ಅಂತ ಹೇಳ್ಬಿಟ್ಟು. ಪ್ರತಿ ವರ್ಷ ನಾವು ಈ ದೇವರಿಗೆ ಜಾತ್ರೆನೂ ಕೂಡ ಮಾಡ್ತೀವಿ. ಇನ್ನು ಕೆರೆನೂ ನೋಡ್ಬೋದು. ಮಳೆ ಈ ವರ್ಷ ತುಂಬಾ ಚೆನ್ನಾಗಿ ಮಳೆ ಆಗಿದ್ರಿಂದ ಕೆರೆನೂ ಕೂಡ ತುಂಬಿತ್ತು. ಆಲ್ಮೋಸ್ಟ್ ಇನ್ನೇನು ಕೋಡಿ ಬೀಳೋವಷ್ಟು ನೀರು ಬಂದಿತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರಲ್ಲೂ ಬೆಳಗಿನ ಜಾವ ಅಂತೂ ಕೆರೆ ಹತ್ರ ಎಲ್ಲ ಹೋದಾಗ ಜುಳು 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 ಸೌಂಡ್ ಆಗಲಿ, ಹಕ್ಕಿಗಳ ಸೌಂಡ್ ಆಗಲಿ ಎಲ್ಲ ಕೇಳೋದಕ್ಕೇ ತುಂಬ ಚೆನ್ನಾಗಿರುತ್ತೆ. ಇನ್ನು ಹೊಸ್ದಾಗಿ ಮಳೆ ಬಂದು ನೀರು ತುಂಬಿದ್ರಿಂದ ನೀರೆಲ್ಲ ಕೆಂಪುಗೇನೆ ಇತ್ತು. ಇನ್ನು ನಾವೆಲ್ಲ ಚಿಕ್ಕವರಿದ್ದಾಗ ಕೆರೆಯಲ್ಲಿ ಯಾವಾಗಲೂ ಸ್ವಲ್ಪನಾದರೂ ನೀರಿರೋದು. ಈವನ್ ಬೇಸಿಗೆನಲ್ಲೂ ಕೂಡ ಸ್ವಲ್ಪನಾದರೂ ಅಟ್ಲೀಸ್ಟ್ ದನ ಕರಗಳು ನೀರು ಕುಡಿಯೋದಕ್ಕಾದ್ರೂ ನೀರಿರ್ತಾಯಿತ್ತು. ಬಟ್ ಇತ್ತೀಚೆಗೆ ಏನಂತಂದರೆ ಸರಿಯಾಗಿ ಮಳೆ ಇಲ್ಲದೇ ಕೆರೆಯಲ್ಲಿ ನೀರೇ ಇರ್ತಾ ಇರಲಿಲ್ಲ, ಫುಲ್ಲು ಎಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಬಟ್ ಇವಾಗಂತೂ ಕೆರೆಯಲ್ಲಿ ನೀರು ತುಂಬಿರೋದು ನೋಡಿ ಸಿಕ್ಕಾಬಟ್ಟೆ ಖುಷಿ ಆಯಿತು. ಇನ್ನು ನಮ್ಮೂರು ಕೆರೆ ಹತ್ರನೇ ದೇವಸ್ಥಾನವೂ ಇದೆ, ಅಲ್ಲೇ ಅರಳಿ ಮರ ಎಲ್ಲ ಇದೆ. ಒಂಥರ ನೋಡೋದಕ್ಕೇನೋ ಒಂಥರ ಚೆಂದ, ಹಳ್ಳಿ ವಾತಾವರಣನೇ ತುಂಬ ಚೆಂದ. ಸಿಟಿಯಲ್ಲಿರೋರು ಏನಾದರೂ ಆದರೆ ಇದನ್ನೆಲ್ಲ ನೋಡಿರಲ್ವಲ್ಲ, ಅಂಥವ್ರು ಹಳ್ಳಿಗೆ ಬಂದಾಗ ವಾವ್ ಹಾಗೆ ಹೀಗೆ ಅನ್ನೋ ಫೀಲ್ ಬರುತ್ತೆ. ಬಟ್ ನಮಗೇನು ಅಂತಂದರೆ ಚಿಕ್ಕದ್ರಿಂದ ನೋಡ್ಕೊಂಡು ಬೆಳೆದಿರ್ತೀವಲ್ಲ, ಆ ರೀತಿ ಏನು ಅನ್ಸಲ್ಲ, ಎಲ್ಲ ನಾರ್ಮಲ್ ಆಗಿರುತ್ತೆ. ಇನ್ನು ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ನಮಗೆಲ್ಲ ಹೇಗೆ ಅಂತಂದರೆ ಅಪ್ಪ ಅಮ್ಮ ನಾವು ಇವಾಗಿನ ಮಕ್ಕಳನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಮನೆಯಲ್ಲೇ ಇಟ್ಕೊಳ್ತೀವಲ್ಲ, ಎಲ್ಲೂ ಹೋಗ್ಬಾರ್ದು ಹಾಗೆ ಹೀಗೆ ಅಂತ ಆ ರೀತಿ ಏನೂ ಇಲ್ಲ. ಊಟ ತಿಂಡಿಗೆ ಅಷ್ಟೇ ಮನೆಗೆ ಹೋಗ್ತಾಯಿದ್ವಿ, ಇನ್ನು ಬೇರೆ ಟೈಮಲ್ಲೆಲ್ಲ ಆಟ ಆಡ್ಕೊಳ್ಳೋದು, ಸ್ಕೂಲು ಅದೇ ಆಗ್ತಾಯಿತ್ತು. ಇನ್ನು ನಾವು ಚಿಕ್ಕವ್ರು ಇರಬೇಕಾದ್ರೂ ಅಷ್ಟೇ ಅಮ್ಮ ಕೆರೆ ಹತ್ರ ಬಟ್ಟೆ ಎಲ್ಲ ತೊಳಿಲಿಕ್ಕೆ ಅಂತ ಬರ್ತಾಯಿದ್ರು. ಅವಾಗೆಲ್ಲ ಹೇಗೆ ಅಂತಂದರೆ ಎಲ್ಲರೂ ಸಾಮಾನ್ಯವಾಗಿ ಕೆರೆ ಹತ್ರನೇ ಬಂದುಬಿಟ್ಟು ಬಟ್ಟೆ ಎಲ್ಲ ತೊಳೆಯೋರು. ಅವಾಗ ನಾವು ಅವ್ರ ಜೊತೆ ಬಂದು ಚಿಕ್ಕ ಚಿಕ್ಕ ಬಟ್ಟೆಗಳನ್ನೆಲ್ಲ ತೊಳ್ಕೊಡೋದು ಎಲ್ಲ ಮಾಡ್ತಾಯಿದ್ವಿ. ಆವಾಗಲೂ ನಾನು ಅಷ್ಟೇ ಒಂದು ಟೈಮ್ ಕೆರೆ ಹತ್ರ, ಅಂದರೆ ಒಂದು ಕಟ್ಟೆ ಇತ್ತು, ಈ ಕೆರೆ ಅಲ್ಲ ಇನ್ನೊಂದು ಕಟ್ಟೆ ಇತ್ತು, ಅಲ್ಲಿ ಅಮ್ಮನ ಜೊತೆ ಬಟ್ಟೆ ತೊಳೆಯೋಕೆ ಹೋದಾಗ ಕಟ್ಟೆನಲ್ಲಿ ಹೇಗೆ ಅಂತಂದರೆ ಜಾಸ್ತಿ ಮಳೆ ಬಂದು ಪಾಚಿ ಕಟ್ಬಿಟ್ಟು ಏನಾಯಿತು ಅಂತಂದರೆ ಕಾಲು ಜಾರಿ ಕಟ್ಟೆ ಒಳಗಡೆ ಬಿದ್ದೋಗ್ಬಿಟ್ಟಿದೆ. ಆವಾಗ ನಮ್ಮಮ್ಮ ಬಿದ್ದಾಗ ಮತ್ತೆ ಹಾಗೆ ಇರಬಾರ್ದು ಅಂತ ಹೇಳ್ಬಿಟ್ಟು ಆವಾಗಲೂ ಅಷ್ಟೇ ಕರ್ಕೊಂಡೋಗಿ ಗಂಗಮ್ಮನ ಪೂಜೆ ಮಾಡಿಸ್ಕೊಂಡು ಬಂದಿದ್ದರು. ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ಗಳೇ ತುಂಬ ಚೆನ್ನಾಗಿದೆ. ಅವಾಗ ನಾವು ಎಲ್ಲ ಕಡೆಯೂ ಹೋಗ್ತಾ ಇದ್ವಿ, ಎಲ್ಲ ಕಡೆ ಆಟ ಆಡ್ಕೊಳ್ತಾ ಇದ್ವಿ. ಇದು ಸಾಮಾನ್ಯವಾಗಿ ಊರಿನ ಪ್ರತಿಯೊಂದು ಭಾಗನೂ ಗೊತ್ತಿತ್ತು, ಇಲ್ಲಿ ಇಂತಿಂಥದ್ದೈತೆ, ಈ ದೇವಸ್ಥಾನಗಳಿಲ್ಲಿದೆ, ಇದೆಲ್ಲ ಗೊತ್ತಿತ್ತು ಚೆನ್ನಾಗಿ. ಬಟ್ ಇವಾಗಿನ ಮಕ್ಳುಗಳನ್ನ ಹೇಗೆ ಅಂತಂದರೆ ಎಲ್ಲೂ ಹೋಗಬೇಡಿ ಹಾಗೆ ಹೀಗೆ ಅಂತ ಕಂಟ್ರೋಲ್ ಮಾಡ್ತೀವಿ. ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ, ಸಮಯ ಚೇಂಜ್ ಆದಾಗೆ ನಾವು ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಎಲ್ಲ ಸಮಯನೂ ಕೂಡ ಒಂದೇ ರೀತಿ ಇರೋದಿಲ್ಲಲ್ಲ, ಹಾಗಾಗಿ.
ಇನ್ನು ಇಲ್ಲಿ ಇವಾಗ ಗಂಗಮ್ಮನ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. 3 ಬಿಂದಿಗೆನಲ್ಲಿ ನೀರೆಲ್ಲ ತುಂಬಿಸಿ ಇಟ್ಕೊಂಡಿದ್ದಾರೆ. ಇನ್ನು ಗಂಗೆ ಎಲ್ಲ ಪೂಜೆ ಮಾಡೋದಕ್ಕೆ ಸಾಮಾನ್ಯವಾಗಿ ಸ್ಟೀಲ್ ಬಿಂದಿಗೆ ಈ ಥರದಲ್ಲೆಲ್ಲ ನೀರು ತೊಗೊಂಬರೋದಿಲ್ಲ, ಸಾಮಾನ್ಯವಾಗಿ ತಾಮ್ರದ ಬಿಂದಿಗೆನಲ್ಲೇ ನೀರು ತೊಗೊಂಬರೋದು. ಹಳ್ಳಿಗಳಲ್ಲಿ ಹೇಗೆ ಅಂತಂದರೆ ಪ್ರತಿಯೊಂದು ಮನೆಯಲ್ಲೂ ಎರಡೆರಡು ತಾಮ್ರದ ಬಿಂದಿಗೆ ಇದ್ದೇ ಇರುತ್ತೆ. ಇನ್ನು ಒಂದು ಪೂಜೆಗೆ ಏನಾದರೂ ಬೇಕು ಅಂತಂದರೆ ಅಕ್ಕಪಕ್ಕದ ಮನೆಯವ್ರ ಹತ್ರ ಇಸ್ಕೊಂಡು ತೊಗೊಂಬರ್ತಾರೆ. ಇನ್ನು ನಾವು ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲಿ ನೀರು ಕುಡಿಯೋದಕ್ಕೆ ನೀರು ತುಂಬಿಸಿಡ್ತಿದ್ದಂಥ ಅಂಡೆನೂ ಕೂಡ ತಾಮ್ರದ್ದು. ಈವನ್ ದನಗಳಿಗೆ ಹಸುಗಳಿಗೆ ಮುಸ್ರೆ ಕುಡಿಸ್ತಾ ಇದ್ರಲ್ಲ ನೀರೆಲ್ಲ ತುಂಬಿಟ್ಟು, ಅದನ್ನು ಕೂಡ ತಾಮ್ರದಿತ್ತು. ಹೇಗೆ ಅಂತಂದರೆ ನೋಡಿ, ಕಾಲ ಬದಲಾದಂಗೆ ಬದಲಾದಂಗೆ ಎಲ್ಲ ಸ್ಟೀಲು ಈ ರೀತಿ ಬಂದರು. ಮತ್ತು ಇವಾಗೆಲ್ಲ ಬ್ಯಾಕ್ ಟು ಓಲ್ಡ್ ಡೇಸ್ ಅನ್ನೋ ಹಾಗೇನೆ ಎಲ್ಲದನ್ನು ಇವಾಗ ಹಿಂದಿನ ಥರನೇ ಎಲ್ಲ ತಗೊಂಡು ಇಟ್ಕೊಳ್ತಾ ಇದ್ದಾರೆ. Because ತಾಮ್ರದ ಪಾತ್ರೆನಲ್ಲೆಲ್ಲ ನೀರು ತುಂಬಿಸಿ ಕುಡಿಯೋದ್ರಿಂದ ಹೆಲ್ತ್ ಬೆನಿಫಿಟ್ಸು ಕೂಡ ಅಷ್ಟೇ ಇದೆ. ನನ್ನ ತಮ್ಮ ಏನು ಮಾಡ್ದ ಅಂತಂದರೆ, ನಾಳೆ ಪೂಜೆ ಅನ್ನೋ ಹಾಗೆ ಇವತ್ತು ಕಾಲ್ ಮಾಡ್ದೆ ಎಲ್ರೂ ಬನ್ನಿ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯಲ್ಲಿ ಹೇಗೆ ಅಂತ ಅಂದರೆ, ಅಮ್ಮ ಮನೆಯಲ್ಲಿ ಏನೇ ಮಾಡಬೇಕು ಅಂತಂದರೆ ನಮ್ಮ ಅಪ್ಪ ಅಮ್ಮ ಆಗಲಿ ನನ್ನ ತಮ್ಮ ಆಗಲಿ ಯಾರೂ ಅಷ್ಟೇ ಹೆಣ್ಮಕ್ಳು ಅಳಿಯಂದಿರಿಗೆ ಹೇಳ್ದೇನೆ ಅವ್ರು ಏನೂ ಮಾಡೋದಿಲ್ಲ. ಅವ್ರು ಏನೇ ಕೆಲಸ ಮಾಡಬೇಕು ಅಂತಂದರೆ ಮನೆಯಲ್ಲಿ ಹೆಣ್ಮಕ್ಳು ಅಳಿಯಂದರು ಎಲ್ಲರೂ ಇರಬೇಕು. ಹಾಗಾಗಿ ಎಲ್ಲರೂ ಬಂದ್ವಿ. ಇನ್ನು ನಮ್ಮ ದೊಡ್ಡಕ್ಕ ಒಬ್ಬರು ಬರಲಿಲ್ಲ, ಏಕೆಂದರೆ ಅವ್ರದ್ದು ಶಾಪ್ ಇರೋದ್ರಿಂದ ಅದನ್ನು ನೋಡ್ಕೋಬೇಕು. ಹಾಗಾಗಿ ಅಕ್ಕ ನಾನು ಬರೋದಿಲ್ಲ ಅಂತ ಅಂದ್ಲು. ನೆಕ್ಸ್ಟ್ ಯಾವಾಗಲಾದರೂ ಬಂದಾಗ ಬರ್ತೀನಿ ಅಂತ. ಇನ್ನು ಅವರು ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ಬಿಸ್ನೆಸ್ ಹೇಗೆ ಹೇಗೆ ಅಂತಂದರೆ ಮತ್ತೆ ಶಾಪ್ ಕ್ಲೋಸ್ ಮಾಡ್ಕೊಂಬರ್ಬೇಕು. ಹಾಗಾಗಿ ನಾವು ಕೂಡ ತುಂಬ ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ. ನಿನ್ನ ಅನುಕೂಲ ಹೇಗಿದೆ ಆಗ ನೋಡ್ಕೊಂಬಾ ನೀನು ಅಂತಲೇ ಹೇಳ್ಬಿಡ್ತೀವಿ. ಇನ್ನು ನಾವು ಪೂಜೆ ಎಲ್ಲ ಮುಗಿಸಿದ್ವಿ. ಅಷ್ಟರಲ್ಲಿ ನಮ್ಮ ಅಕ್ಕನೂ ಬಂದಳು. ಅವಳು ಸ್ವಲ್ಪ ಮಕ್ಕಳನ್ನೆಲ್ಲನೂ hassan ಲ್ಲೇ ಸ್ಕೂಲ್ಗೆ ಹೋಗೋದ್ರಿಂದ ಅವರನ್ನೆಲ್ಲನೂ ರೆಡಿ ಮಾಡಿಬಿಟ್ಟು ನಮ್ಮ ಭಾವ ಅವ್ರನ್ನ ಸ್ಕೂಲಿಗೆ ಬಿಡೋದಕ್ಕೆ ಅಂತ ಹೋದರು. ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಇವಳು ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಇವಳು ಕೂಡ ಬಂದು ಪೂಜೆ ಮಾಡಿದ್ಲು. ಇನ್ನು ತನ್ನ ತವ್ರ ಮನೆಯಲ್ಲಿ ಏನಾದರೂ ಒಂದು ಶುಭ ಕಾರ್ಯಗಳು ನಡೀತಾ ಇದೆ ಅಂತಂದರೆ ನಿಜವಾಗ್ಲೂ ಹೆಣ್ಮಕ್ಳಿಗಿಂತ ಹೆಚ್ಚಿಗೆ ಖುಷಿ ಪಡೋರೆ ಯಾರೂ ಇಲ್ಲ ಅಂತ ಅನಿಸುತ್ತೆ. ನಮಗೂ ಕೂಡ ಅಷ್ಟೇ ಮನೆ ಕಟ್ಟಿಸ್ತೀನಿ ಅಂತ ಅಂದಾಗ ತುಂಬಾ ಖುಷಿ ಆಯಿತು. ಏಕೆ ಅಂತಂದ್ರೆ ತುಂಬ ದಿನಗಳಿಂದ ನಾವು ಅಂದ್ಕೊಳ್ತಾನೆ ಇದ್ವಿ ಮನೆ ಕಟ್ಟಬೇಕು ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಬಟ್ ಅದೇನೋ ಗೊತ್ತಿಲ್ಲ, ಕಾಲನೇ ಕೂಡಿ ಬಂದಿರಲಿಲ್ಲ. ಇವಾಗ ಸುಮ್ಮನೆ ಇದ್ವಿ, ಸಡನ್ನಾಗಿ ಇದ್ದಕ್ಕಿದ್ದಾಗೇ ಅತ್ಲ ಕಟ್ಟೇ ಬಿಡೋಣ, ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು. ಅಂದರೆ ನಾವು ಏನೇ ಒಂದು ಕಾರ್ಯ ಮಾಡಬೇಕು ಅಂತ ಅಂದ್ರೂ ಅದಕ್ಕೆ ಒಂದು ಟೈಮ್ ಅಂತ ಕೂಡಿ ಬರಬೇಕು. ಆ ಟೈಮು ಬಂದಾಗಲೇ ಆಗೋದು, ಇಲ್ಲ ಅಂತಂದರೆ ನಾವು ಎಷ್ಟೇ ಟ್ರೈ ಮಾಡಿದರೂ ಆಗೋದಿಲ್ಲ ಅಂತ ಹೇಳ್ತಾರಲ್ಲ ಹಾಗೆ. ಮದುವೆ ಮಾಡೋದೇ ಆಗಲಿ, ಮನೆ ಕಟ್ಟೋದೇ ಆಗಲಿ, ಇದೆಲ್ಲ ಸುಮ್ಮನೆ ಅಲ್ಲ, ಅದಕ್ಕೆ ಆದಂಥ ಒಂದು ಟೈಮ್ ಬರಬೇಕು. ಆವಾಗ ಎಲ್ಲ ತನ್ನಿಂದ ತಾನಾಗಿ ಆಗುತ್ತೆ ಅಂತ ಹೇಳ್ತಾರೆ. ಫೈನಲಿ ನಮಗೂ ಕೂಡ ಮನೆ ಕಟ್ಟೋದಕ್ಕೆ ಟೈಮ್ ಇವಾಗ ಕೂಡಿ ಬಂತು. ಇನ್ನು ಗಂಗೆ ಪೂಜೆನ ಮುಗಿಸ್ಕೊಂಡು ಗಂಗೆ ತೊಗೊಂಡು ಸೈಡ್ ಕಡೆ ಹೊರಟ್ವಿ. ನಮಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ನಾವು ಯಾವಾಗಲೂ ಹೇಳ್ತಾನೆ ಇದ್ವಿ ನಮ್ಮಮ್ಮಂಗೆ, ಫಸ್ಟ್ ಒಂದು ಮನೆ ಕಟ್ಟಿ ಮನೆ ಕಟ್ಟಿ ಅಂತ ಹೇಳ್ಬಿಟ್ಟು. ಮನೆ ಕಟ್ಟೋದು ಕೂಡ ಅಷ್ಟು ಈಸಿ ಅಲ್ಲ. ನಮ್ಮಮ್ಮವರು ಕೂಡ ಅಪ್ಪನೂ ಅಷ್ಟೇ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದಾರೆ ಲೈಫಲ್ಲಿ. 4 ಜನ ಹೆಣ್ಮಕ್ಳನ್ನ ಇಟ್ಕೊಂಡು ಎಲ್ಲರನ್ನೂ ಮದುವೆ ಮಾಡೋದು, ಅವ್ರ ಮಕ್ಕಳದ್ದು ಬಾಣಂತನ ಮಾಡೋದು, ಜೊತೆಗೆ ನಮ್ಮನ್ನೆಲ್ಲ ಓದಿಸೋದು, ಇದೆಲ್ಲ ತುಂಬ ಈಸಿ ಅಲ್ಲ. ಏಕೆ ಅಂತಂದರೆ ಒಬ್ಬ ಸಾಮಾನ್ಯ ರೈತ ಕುಟುಂಬದಲ್ಲಿ ಹುಟ್ಟಿರೋದು ನಾವು ಕೂಡ ಇದನ್ನೆಲ್ಲನೂ ಮಾಡಬೇಕು ಅಂತಂದರೆ ಅದರಿಂದ ನಮ್ಮ ಅಪ್ಪ ಅಮ್ಮ ಅಷ್ಟೇ ಅಂದರೆ ಹೇಳೋದಕ್ಕೆ ಆಗಲ್ಲ, ಅಷ್ಟು ಕಷ್ಟಪಟ್ಟಿದ್ದಾರೆ. ನಮ್ಮ ಅಪ್ಪನೂ ಅಷ್ಟೇ, ಮಧ್ಯಾಹ್ನ ಆದ್ರೂ ಕೂಡ ಹೊಲದಲ್ಲಿ ಹೊಲ ಉತ್ತು ಕೆಲಸ ಮಾಡ್ತಾಯಿದ್ರು. ಅಮ್ಮನೂ ಅಷ್ಟೇ, ಅಪ್ಪ ಏನೇ ಕೆಲಸ ಮಾಡಿದ್ರು ಅದಕ್ಕೆ ಉರಿದುಂಬಿಸಿ ಅವರಿಗೆ ಬೆನ್ನೆಲುಬಾಗಿ ನಮ್ಮಮ್ಮ ನಿಂತ್ಕೊಂಡು ಒಂದು ಮಟ್ಟಿಗೆ ತಗೊಂಬಂದರು.
ಕಂದ ಗುದ್ದಾತು ಗುದ್ದುತ್ತೆ. ಏಯ್
ನಮ್ಮ ಅಪ್ಪ ಅಮ್ಮಂಗೆ ಏನು ಅಂತಂದರೆ 4 ಜನ ಹೆಣ್ಮಕ್ಳು ಇರೋದ್ರಿಂದ ಸ್ವಲ್ಪ ಭಯ ಆಗೋದು. ಹೇಗೆ ಅಂತಂದರೆ ಎಷ್ಟೋ ಜನ ಹೇಳೋರು, ಗಂಡು ಮಗ ಒಬ್ಬ ಇದ್ದಾನಲ್ವ, ಅವನಿಗೇನೂ ಉಳಿಸೋದಕ್ಕಾಗೋದಿಲ್ಲ, ಹೆಣ್ಮಕ್ಳು ಮದುವೆ ಮಾಡಬೇಕಾದ್ರೆ ಜಮೀನೆಲ್ಲ ಮಾರಿ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಮ್ಮನೂ ನಮ್ಮಪ್ಪನೂ ಅದನ್ನೇ ಚಾಲೆಂಜಾಗಿ ತೊಗೊಂಡು, ನಮ್ಮಮ್ಮ ಅಂತೂ ತುಂಬ ಯೋಚನೆ ಮಾಡೋರಂತೆ, ಎಲ್ಲಿ ಮದುವೆ ಮಾಡಬೇಕಾದ್ರೆ ಎಲ್ಲನೂ ಮಾರಿ ಮಾಡಬೇಕಾಗುತ್ತೋ, ಅವನಿಗೇನು ಉಳ್ಕೊಳ್ಳೋದಿಲ್ವೋ ಅಂತ ಹೇಳ್ಬಿಟ್ಟು. ಹಾಗಾಗಿ ಇಬ್ಬರೂ ಕೂಡ ಸಿಕ್ಕಾಬಟ್ಟೆ ಅಂದರೆ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟಪಟ್ಟು ದುಡ್ದು ಏನನ್ನು ಮಾರ್ದೇನೆ ಇನ್ನು ಕೂಡಿಟ್ಬಿಟ್ಟು ಎಲ್ಲರೂ ಮದುವೆ ಮಾಡಿ ಕೊಟ್ಟರು. ಇನ್ನು ತುಂಬ ಕಷ್ಟಪಟ್ಟು ನಮ್ಮನ್ನು ಕೂಡ ಅಷ್ಟೇ ಚಿಕ್ಕದ್ರಿಂದ ತುಂಬಾ ಚೆನ್ನಾಗಿ ಬೆಳೆಸಿದ್ರು. ಇನ್ನು ನಮ್ಮ ಅಪ್ಪನೂ ಅಷ್ಟೇ ನಮಗೇನೂ ಬೈತಾ ಇರಲಿಲ್ಲ. ನಾವು ಕೂಡ ಅಷ್ಟೇ, ನಾವು 5 ಜನ ಮಕ್ಕಳು ಇದುವರೆಗೂ ನಮ್ಮ ಮದುವೆ ಆದಾಗಲೇ, ಮದುವೆ ಆಗಿ ಇವಾಗ ನಾವು ಬೇರೆ ಮನೆಗೆ ಬಂದಿದ್ದೀವಿ, ಆದ್ರೂ ಕೂಡ ಇದುವರೆಗೂ ನಮ್ಮ ಅಪ್ಪಂಗೆ ನಾವು ಯಾರೂ ಒಂದು ಮಾತು ತಿರುಗಿ ಮಾತಾಡೋದಿಲ್ಲ, ಅಷ್ಟೇ ರೆಸ್ಪೆಕ್ಟು ಕೊಡ್ತೀವಿ. ನಮ್ಮ ಅಮ್ಮನೇ ಏನಾದರೂ ಒಂದೊಂದು ಟೈಮ್ ನಮ್ಮನ್ನು ಬೈತಾ ಇದ್ದರೆ ನಮ್ಮಪ್ಪ ನಮ್ಮ ಅಮ್ಮಂಗೆ ಹೇಳೋರು, ಮಕ್ಳನ್ನ ಏನಕ್ಕೆ ಬೈತೀಯ, ಅವರೆಲ್ಲ ದೊಡ್ಡವರಾಗ್ತಿದ್ದಾರೆ, ಸುಮ್ಮನೆ ಇರು, ಬೈಬೇಡ ಅಂತ ಹೇಳ್ಬಿಟ್ಟು. ಇನ್ನು ಗಾಡ್ಸ್ ಗ್ರೇಸ್ ಅಂತ ಅನಿಸುತ್ತೆ. ನಮ್ಮ ತಮ್ಮನೂ ಕೂಡ ಅಷ್ಟೇ, ಅವನೂ ಕೂಡ ನಮ್ಮನ್ನು ತುಂಬಾ ಇಷ್ಟಪಡ್ತಾನೆ. ಅವನು ಫಸ್ಟು ವ್ಯಾಲ್ಯೂ ಮಾಡೋದೇ ಸಂಬಂಧಗಳಿಗೆ. ಸಂಬಂಧಗಳಿಗೆ ಅಂತ ಅಂದರೆ ಅವನಿಗೂ ಕೂಡ ತುಂಬ ಇಷ್ಟ. ಅಕ್ಕಂದರು ಭಾವಂದರು ಎಲ್ರಿಗೂ ಅವನು ತುಂಬಾ ರೆಸ್ಪೆಕ್ಟ್ ಕೊಡ್ತಾನೆ. ಏನಾದರೂ ಒಂದು ಅವನು ಡಿಸಿಷನ್ ತೊಗೋಬೇಕು ಅಂತ ಅಂದರೆ ನಮ್ಗಳಿಗೆ ಇನ್ಫಾರ್ಮ್ ಮಾಡ್ದೇ, ನಮ್ಮ ಪರ್ಮಿಷನ್ ಇಲ್ಲದೇ ಅವನು ಮುಂದೆ ಹೋಗೋದೇ ಇಲ್ಲ. ಇನ್ನು ನಾವು ಚಿಕ್ಕವರಿದ್ದಾಗ ಅಂದರೆ ಚಿಕ್ಕ ಮಕ್ಕಳಾಗಿ ಹುಟ್ಟಿದಾಗ ನಾವು ಒಂದು ಕೊಟ್ಟಿಗೆ ಮನೆಯಲ್ಲೇ ಹುಟ್ಟಿದ್ದು. ನಮ್ಮನೆ ಹೇಗಿತ್ತು ಅಂತಂದರೆ ಇವಾಗ ಅದನ್ನು ದನಿನ ಕೊಟ್ಟಿಗೆ ಮಾಡಿದ್ದೀವಿ. ನನಗಲ್ಲಿ ಯಾವುದೇ ರೀತಿಯಾದಂಥ ಅಷ್ಟು ನೆನಪುಗಳಿಲ್ಲ. ಏಕೆ ಅಂತಂದರೆ ನಾನು ಸ್ವಲ್ಪ ಒಂದು ಸ್ಕೂಲ್ಗೆ ಹೋಗೋ ಏಜಿಗೆ ಬಂದಾಗ ನಮ್ಮ ಮನೆಯಲ್ಲಿ ಇವಾಗ ನಾವಿದ್ದೀವಲ್ಲ ಆ ಮನೇನ ಕಟ್ಕೊಂಡಿದ್ರು. ನಮ್ಮ ಅಕ್ಕವರಿಗೆಲ್ಲ ಆ ಮನೆಯಲ್ಲಿ ನೆನಪು ತುಂಬಾ ಇದೆ. ಹೇಗೆ ಅಂತಂದರೆ ಒಂದು ಕರೆಂಟ್ ಇಲ್ಲ, ಒಂದು ಮನೆಗೆ ಒಂದೇ ಬಾಗಿಲಿರೋದು, ಮೇಯ್ನ್ ಬಾಗಿಲು ಅಂತ ಹೇಳ್ಬಿಟ್ಟು. ಇನ್ನು ಒಳಗಡೆ ಹೋದರೆ ಒಂದು ಪೋರ್ಷನಲ್ಲಿ, ಮುಂದೆಗಡೆ ಪೋರ್ಷನಲ್ಲಿ ದನಗಳನ್ನು ಕಟ್ತಾಯಿದ್ರು, ಹಿಂದೆಗಡೆ ಪೋರ್ಷನಲ್ಲಿ ಒಂದತ್ರ ಅಡುಗೆ ಮನೆ ಇತ್ತು, ಅದ್ರ ಪಕ್ಕ ಒಂದು ದೊಡ್ಡ ಹಾಲು, ಇನ್ನು ಹಾಲಲ್ಲೇ ಒಂದು ಮೂಲೆಯಲ್ಲಿ ಒಂದು ಬಚ್ಚಲು ಮನೆ ಇತ್ತು. ನಮ್ಮಮ್ಮ ಯಾವಾಗಲೂ ಎದುರುಕೊಳ್ಳೋರಂತೆ. ಏಕೆ ಅಂತಂದರೆ ಹಸು ಮತ್ತು ಹೋರಿಗಳನ್ನೆಲ್ಲ ಅವಾಗೆಲ್ಲ ಎತ್ತುಗಳಲ್ಲೇ ಉಳುಮೆ ಮಾಡ್ತಾ ಇದ್ದಿದ್ದು, ಟ್ರ್ಯಾಕ್ಟ್ರೆಲ್ಲ ಏನೂ ಇರಲಿಲ್ವಲ್ಲ, ಅವಾಗ ಹೋರಿಗಳನ್ನೆಲ್ಲನೂ ಅಲ್ಲೇ ಕೊಟ್ಟಿಗೆನಲ್ಲಿ ಕಟ್ತಾ ಇದ್ರಲ್ಲ, ಎಲ್ಲಾದರೂ ಕಿತ್ಕೊ ಬಂದುಬಿಟ್ಟು ಮಕ್ಕಳು ಏನಾದರೂ ತುಣಿದ್ಬಿಟ್ರೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಸರಿಯಾಗಿ ನಿದ್ದೆನೇ ಮಾಡ್ತಾ ಇರಲಿಲ್ವಂತೆ. ಯಾವಾಗಲೂ ಎಚ್ಚರವಾಗೇ ಇರ್ತಾ ಇದ್ದೆ, ಸರಿಯಾಗಿ ನಿದ್ರೆನೇ ಬರ್ತಿರ್ಲಿಲ್ಲ ಅಂತ ನಮ್ಮಮ್ಮ ಇವಾಗಲೂ ಹೇಳ್ತಾರೆ. ಅಂಥ ಮನೆಯಲ್ಲಿ ಹುಟ್ಟಿ ಆಮೇಲೆ ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ಒಂದು ಮನೆ ಕಟ್ಕೊಂಡ್ರು. ಇನ್ನು ಆ ಮನೆ ಕಟ್ಟೋದಕ್ಕೂ ಅಷ್ಟೇ ನಮ್ಮ ಅಪ್ಪ ಅಮ್ಮ ತುಂಬಾ ಕಷ್ಟಪಟ್ಟು ಕಟ್ಟಿದ್ದು.
ಇನ್ನು ಆ ಮನೆ ಹೇಗೆ ಅಂತಂದರೆ, ಆವಾಗಿನ ಟೈಮಲ್ಲಿ ಹಳ್ಳಿಗಳ ಕಡೆ ಹೇಗೆ ಮನೆ ಕಟ್ತಾಯಿದ್ರು ಹಾಗೆಯೇ ಆವಾಗಿನ ಮಟ್ಟಿಗೆ ಅದು ತುಂಬಾ ಚೆನ್ನಾಗಿತ್ತು ಮನೆ ಅಂತಲೇ ಹೇಳ್ಬೋದು. ಪುಟ್ಟದಾಗಿದ್ರೂ ಮನೆ ತುಂಬ ಚೆನ್ನಾಗಿ ಕಟ್ಕೊಂಡಿದ್ರು. ಇನ್ನು ಊರು ಹೊರಗಡೆ ಇವಾಗ ಪ್ರೆಸೆಂಟಾಗಿ ಇಲ್ಲಿ ಏನು ಗುದ್ಲಿ ಪೂಜೆ ಮಾಡಿ ಮನೆ ಕಟ್ಟಿಸ್ತಾ ಇದ್ದೀವಿ, ಇಲ್ಲಿ ನಮ್ಮ ಅಪ್ಪಂಗೆ ಮನೆ ಕಟ್ಟೋಣ, ಇಲ್ಲಾದರೆ ದೊಡ್ಡದಾಗಿ ಕಟ್ಬೋದು ಅಂತ ಆಸೆ ಇತ್ತಂತೆ. ಬಟ್ ಅವಾಗ ಹೇಗೆ ಅಂತಂದರೆ ಅದು ಊರು ಹೊರಗಡೆ ಇದ್ದಿದ್ದರಿಂದ ಅವಾಗೆಲ್ಲ ಯಾರೂ ಊರು ಹೊರಗಡೆ ಮನೆ ಕಟ್ಕೊಂಡು ಹೋಗ್ತಾ ಇರಲಿಲ್ಲ. ಇನ್ನು ಎಲ್ಲರೂ ಊರೊಳಗಡೆನೇ ಇರ್ತಾಯಿದ್ರಲ್ವ. ಇನ್ನು ನಮ್ಮಮ್ಮ ಬೇರೆ, ನನಗೆ ಹೆಣ್ಮಕ್ಳೇನೇ ಇರೋದು, 4 ಜನ ಹೆಣ್ಮಕ್ಳಿದ್ದಾರೆ. ಹೆಣ್ಮಕ್ಳನ್ನ ಇಟ್ಕೊಂಡು ಇನ್ನು ಅಪ್ಪ ಎಲ್ಲಾದ್ರೂ ಔಟ್ಸೈಡಿಂದಾದ್ರೂ ಹೋದರೆ ಏನಾದರೂ ಒಂದೊಂದು ರಾತ್ರಿ ಮನೆಗೆ ಏನಾದ್ರೂ ಬಂದಿಲ್ಲ ಅಂತಂದರೆ ಅಂಥ ಟೈಮಲ್ಲಿ 4 ಜನ ಹೆಣ್ಮಕ್ಳನ್ನ ಇಟ್ಕೊಂಡು ನಾನು ಹೇಗಿರಲಿ, ಭಯ ಆಗುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಅಮ್ಮ ಅಲ್ಲಿ ಮನೆ ಕಟ್ಟೋದಕ್ಕೆ ಬಿಡಲಿಲ್ವಂತೆ. ಇಲ್ಲಿ ಒಂದು ಪುಟ್ಟದೊಂದು ಸೈಟ್ ಇತ್ತು, ಇಲ್ಲೇನೆ ಕಟ್ಟಿಸ್ಕೊಂಡಿದ್ರು.
ಇನ್ನು
ಅದೇ ಮನೆಯಲ್ಲಿನೇ ನಮ್ಮದು ಎಜುಕೇಷನ್ ಕೂಡ ಆಯಿತು, ಮದುವೆನೂ ಆಯಿತು. ಇವಾಗ ಫ್ಯಾಮಿಲಿನೂ ಕೂಡ ತುಂಬಾ ಎಕ್ಸ್ಟೆಂಡ್ ಆಗಿದೆ. ಮನೆಗೆ ಅಳಿಯಂದಿರೂ ಬಂದಿದ್ದಾರೆ, ಮೊಮ್ಮಕ್ಕಳು ಎಲ್ಲ ಸೇರಿಕೊಂಡಾಗ ಮನೆ ತುಂಬ ಚಿಕ್ಕದಾಗುತ್ತೆ, ಜಾಗ ಸಾಕಾಗಲ್ಲ ಅಂತ ಅನ್ನಿಸ್ತು. ಇನ್ನು ನನ್ನ ತಮ್ಮಂದು ಮದುವೆ ಮಾಡಬೇಕಲ್ವ, ಇನ್ನು ಒಬ್ಬೊಬ್ಬರೇ ಮೆಂಬರ್ಸ್ ಆ್ಯಡ್ ಆಗ್ತಾ ಹೋಗ್ತಾ ಇರ್ತಾರೆ. ಹಾಗಾಗಿ ಒಂದು ದೊಡ್ಡ ಮನೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಮತ್ತು ಇಲ್ಲಿ ನಮಗೆ ಪ್ಲೇಸ್ ಕೂಡ ತುಂಬಾ ಚೆನ್ನಾಗಿರೋದ್ರಿಂದ ಎಲ್ಲವುದನ್ನು ಇಲ್ಲೇ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಕಟ್ಟೋಣ ಅಂತ ಹೇಳ್ಬಿಟ್ಟು ಕಟ್ಟಿಸ್ತಾ ಇದ್ದೀವಿ. ಇನ್ನು ಕಾಲಕ್ಕೆ ತಕ್ಕಂತೆ ಎಲ್ಲವುದನ್ನು ಬದಲಾಗ್ತಾ ಹೋಗುತ್ತಲ್ಲ. ಇವಾಗ ಆಲ್ರೆಡಿ ಹಂಚಿನ ಮನೆಗಳೇ ಇಲ್ಲ, ಎಲ್ಲ ಹಂಚಿನ ಮನೆಗಳು ಹೋಗ್ತಾ ಇದ್ದೀವಿ. ಊರಲ್ಲಿ ನೋಡ್ತಾ ಇದ್ದರೆ ಒಂದೊಂದೇ ಹಂಚಿನ ಮನೆಗಳು ಹೋಗಿ ಎಲ್ಲ ಮೋಲ್ಡ್ ಮನೆಗಳು ಬರ್ತಾ ಇದೆ. ಹಾಗಾಗಿ ಇವಾಗಿನ ಕಾಲಕ್ಕೆ ತಕ್ಕಂತೆ ಒಂದು ಒಳ್ಳೆ ಮೋಲ್ಡ್ ಮನೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇರೋದು. ಯಾವಾಗಲಾದ್ರೂ ಊರಿಗೆ ಹೋದಾಗ ಫ್ರೀಯಾಗಿದ್ದಾಗ ಅಕ್ಕ ಅವರು ಅಮ್ಮ ಎಲ್ಲ ಜೊತೆಯಲ್ಲೇ ಇದ್ದಾಗ ನಾನು ಅಂದರೆ ನಾವು ಕೊಟ್ಟಿಗೆ ಮನೆಯಲ್ಲಿ ಹುಟ್ಟಿದ್ದು ಅಂತ ಹೇಳಿದ್ನಲ್ವ, ಆ ಮನೆಯಲ್ಲಿ ನಮ್ಮ ಅಮ್ಮವರೇನೋ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಆ ಮನೆ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು. ಮತ್ತು ನಮ್ಮ ಅಕ್ಕವ್ರಿಗೆ ಅದೆಲ್ಲ ಚೆನ್ನಾಗಿ ನೆನಪಿದೆ. ನಮ್ಮ ದೊಡ್ಡಕ್ಕ ಎಲ್ಲ ನನಗಿಂತ ತುಂಬಾ ದೊಡ್ಡವಳು, ಹಾಗಾಗಿ ಅವರಿಗೆಲ್ಲ ತುಂಬಾ ಚೆನ್ನಾಗಿ ನೆನಪಿದೆ ಆ ಮನೆಯಲ್ಲಿ ಇದ್ದಿದ್ದೆಲ್ಲ. ಅವ್ರ ಹತ್ರ ಯಾವಾಗಲಾದರೂ ಒಂದು ಟೈಮು ಎಲ್ಲವುದನ್ನು ನಿಮ್ಮ ಜೊತೆನೇ ಒಂದು ವೀಡಿಯೋನಲ್ಲಿ ಮಾಡಿಬಿಟ್ಟು ಎಲ್ಲವುದನ್ನು ಶೇರ್ ಮಾಡ್ಕೊಳ್ತೀನಿ, ಅಲ್ಲಿ ಮನೆ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು, ಹೇಗಿದ್ರು ಅಂತ ಎಲ್ಲ ಹೇಳ್ಬಿಟ್ಟು. ಇನ್ನು ಕೆಲವೊಂದನ್ನೆಲ್ಲ ನಮ್ಮಮ್ಮ ಶೇರ್ ಮಾಡ್ಕೊಳ್ತಾ ಇರ್ತಾರೆ. ನಾವು ಹುಟ್ಟಿದಾಗ ನಾವು ಒಂದು ವಾರದ ಮಗು ಇದ್ದಾಗಲೇ ನಮ್ಮಮ್ಮ ಏನು ಬಾಣಂತನೇ ಏನೂ ಮಾಡಿಸ್ಕೋತಾ ಇರಲಿಲ್ವಂತೆ. ಅವ್ರು ಹೇಗೆ ಅಂತ ಅಂದರೆ ನಮ್ಮನ್ನು ಒಂದು ಹಾಗೇನೆ ಒಂದು ಬಟ್ಟೆ ಹಾಕ್ಬಿಟ್ಟು ಬಟ್ಟೆ ಮೇಲೆ ಮಲಗಿಸ್ಬಿಟ್ಟು ಅವರು ಒಳಗಡೆನೇ ಮಾಡ್ತಕ್ಕಂಥ ಏನಾದರೂ ಕೆಲಸಗಳಿದ್ರೆ, ಈ ಬೆಳ್ಳುಳ್ಳಿ ಇದನ್ನೆಲ್ಲ ಬೆಳೀತಾ ಇದ್ರಲ್ವ, ಆ ಬೆಳ್ಳುಳ್ಳಿನೆಲ್ಲನೂ ಸಂತೆಗೆ ಮಾರೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲನೂ ಕುಯ್ದಿಡೋದು, ಇಂಥ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ರಂತೆ. ನೋಡಿ, ಒಂದು ಬಾಣಂತನ ಟೈಮಲ್ಲೂ ಕೂಡ ನಮ್ಮಮ್ಮ ಒಂದು ಚೂರು ಟೈಮ್ ವೇಸ್ಟ್ ಮಾಡಿಲ್ಲ. ಅವಾಗಲಿಂದ ಅವರು ಇವಾಗ್ಲವರೆಗೂ ಅದೇ ಥರ ದುಡಿತಾರೆ. ನಾವು ಇವಾಗ ಹೇಳ್ತಾ ಇರ್ತೀವಿ, ಇವಾಗ ಏನಕ್ಕೆ ಇಷ್ಟು ಕಷ್ಟಪಡ್ತೀರಾ, ಇವಾಗ ಏನು ಮಾಡೋದಕ್ಕೆ ಹೋಗಬೇಡಿ, ಒಂದು ಹಸುನು ಸಹ ಇಟ್ಕೊಳ್ಳೋಕೆ ಹೋಗಬೇಡಿ, ಇವಾಗ ಎಲ್ಲ ಇದೆಯಲ್ಲ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರಿ, ಏನಕ್ಕೆ ಕಷ್ಟಪಡ್ತೀರಾ ಅಂದರೆ ಅವ್ರು ನಾವು ಎಷ್ಟೇ ಹೇಳಿದ್ರೂ ಕೇಳೋದೇ ಇಲ್ಲ. ಇಲ್ಲ, ನಾವು ಸುಮ್ಮನೆ ಕುತ್ಕೊಳ್ಳೋದಕ್ಕಾಗಲ್ಲ, ಸುಮ್ಮನೆ ಕುತ್ಕೊಂಡ್ರೆ ನಮಗೆ ಹುಷಾರಿಲ್ದಂಗೆ ಆಗುತ್ತೆ, ಏನಾದರೂ ಕೆಲಸ ಮಾಡ್ತಾ ಇರಬೇಕು. ನಮ್ಮಲ್ಲಿ ಶಕ್ತಿ ಇರೋವರೆಗೂ ನಾವು ಮಾಡ್ತಾ ಇರ್ತೀವಿ. ನಾವು ರೈತರಾಗ್ಬಿಟ್ಟು ಮನೆ ಹತ್ರ ಸುಮ್ಮನೆ ಕುತ್ಕೊಂಡ್ರೆ ಆಗುತ್ತಾ ಅಂತ ಹೇಳ್ತಾರೆ. ಇನ್ನು ಪೂಜೆಗೂ ಕೂಡ ಇಲ್ಲಿ ಅರ್ಚಕರು ಎಲ್ಲದನ್ನು ರೆಡಿ ಮಾಡಿಕೊಂಡ್ರು. ಇನ್ನು ಅಪ್ಪ ಏನಕ್ಕೆ ಇಲ್ಲಿ ಚೇರ್ ಮೇಲೆ ಕೂತ್ಕೊಂಡಿದ್ದಾರೆ ಅಂತ ಅಂದರೆ ಅವರಿಗೆ ಆಪ್ರೇಷನ್ ಆಗಿದೆ, ಹಾಗಾಗಿ ನೆಲದಲ್ಲೆಲ್ಲ ಕೂತ್ಕೊಳ್ಳೋದಕ್ಕಾಗೋದಿಲ್ಲ, ಅವರಿಗೆ ಸ್ವಲ್ಪ ಬಗ್ಗಿ ಏಳೋದಕ್ಕೆ ಆಗೋದಿಲ್ಲ, ಕಷ್ಟ ಆಗುತ್ತೆ. ಹಾಗಾಗಿ ಅಲ್ಲಿ ಒಂದು ಚೇರ್ನ ಇಟ್ಬಿಟ್ಟು ಚೇರ್ ಮೇಲೆ ಕೂತ್ಕೊಂಡಿದ್ರು. ಗುದ್ಲಿ ಪೂಜೆ ಹಿಂದಿನ ದಿನ ಮಳೆನೂ ಕೂಡ ಅಷ್ಟೇ, ನೈಟು ತುಂಬಾ ಮಳೆ ಬಂತು. ಹಾಗಾಗಿ ಎಲ್ಲದೂ ಅಲ್ಲಿ ಒಂಥರ ಫುಲ್ಲು ಒಂಥರ ತೇವ ತೇವ ಆಗ್ತಾಯಿತ್ತು. ಬಟ್ ಏನಾದರೂ ಒಂದು ಒಳ್ಳೆ ಕಾರ್ಯ ಮಾಡಬೇಕಾದ್ರೆ ಮಳೆ ಬಂದರೆ ಅದು ತುಂಬಾ ಒಳ್ಳೆಯದು ಅಂತಲೂ ಸಹ ಹೇಳ್ತಾರೆ. ಒಂದು ಶುಭ ಶಕುನ ಅಂತ ಹೇಳ್ಬಿಟ್ಟು ನಾವು ಪರಿಗಣಿಸ್ತೀವಿ. ಇನ್ನು ನನ್ನ ಮಗ ಅಂತೂ ನನ್ನ ಕೈಗೇನೆ ಸಿಗ್ತಾ ಇರಲಿಲ್ಲ ಬಿಡಿ. ಅಲ್ಲಿ ಅಕ್ಕಪಕ್ಕದ ಮನೆಯಲ್ಲಿ ಮೇಕೆಗಳು ಎಲ್ಲ ಇತ್ತಲ್ಲ, ಹೋಗ್ಬಿಟ್ಟು ಅದ್ರ ಜೊತೆನೇ ಆಟ ಆಡ್ಕೊಂಡು ಕುತ್ಕೊಳ್ತಾ ಇದ್ದ. ಪೂಜೆಗಾದ್ರೂ ಬಾರೋ ಕುತ್ಕೋ ಅಂತಂದರೆ ಕುತ್ಕೊಳ್ಳೋದೇ ಇಲ್ಲ, ಅವನೆಲ್ಲ ಕಡೆ ಸುತ್ತುತ್ತಾ ಇದ್ದ. ಇನ್ನು ಎಲ್ರಿಗೂ ಕಂಕಣ ಕಟ್ತಾ ಇದ್ರಲ್ಲ, ಅವ್ರೇನು ಹೇಳಿದ್ರು, ನಾವೆಲ್ಲರೂ ಒಬ್ಬೊಬ್ಬರೇ ಹೋಗಿ ಕಟ್ಟಿಸ್ಕೊ ಬಂದ್ವಲ್ಲ, ಅವನನ್ನು ಕರೆದ್ರು ಬಾ ಅಂತ. ನಾನೇನು ಹೇಳಿದೆ, ಪಪ್ಪನ ಜೊತೆ ಕೂರಿಸ್ಕೊಂಡು ಕಟ್ಟಿಸ್ಕೊ ಅಂತಂದೆ. ಅದಕ್ಕೆ ಅವನಿಗೆ ಸಿಕ್ಕಾಬಟ್ಟೆ ಕೋಪ ಬಂತು. ನಾನು ಒಬ್ಬನೇ ಕಟ್ಟಿಸ್ಕೊಳ್ತಾ ಇದ್ದೆ, ನೀವೇನಕ್ಕೆ ಪಪ್ಪ ಜೊತೆ ಕೂತ್ಕೊ ಅಂತ ಹೇಳಿದ್ರಿ, ನಾನು ಇವಾಗ ದೊಡ್ಡವನಾಗಿದ್ದೀನಲ್ಲ, ನಾನು ಒಬ್ಬನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆಟ ಮಾಡ್ಕೊಂಡು ಅಳೋದಕ್ಕೆ ಸ್ಟಾರ್ಟ್ ಮಾಡ್ದೆ. ಪೂಜೆ ಮುಗಿಯೋವರೆಗೂ ಅಳ್ತಾನೇ ಇದ್ದ ಅವನು. ಆಮೇಲೆ ಒಂದು ಐಸ್ ಕ್ರೀಮ್ ಏನೋ ಕರ್ಕೊಂಡೋಗಿ ಕುಡಿಸ್ಕೊಬಂದರು, ಆಮೇಲೆ ಸುಮ್ಮನೆ ಆದ.
ಬ್ರಹ್ಮಸಮಾಗ್ರಯಾಮಿ ನಾರಾಯಣೀ ಸಮರ್ಪಯಾಮಿ. ಮಹಾಪುರುಷೋ ದೇವತಾಭ್ಯೋ ನಮಃ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ಸಂಕಷ್ಟಹರಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಜ್ಯೇಷ್ಠರಾಜಾಯ ನಮಃ. ಸಕಲ ಪ್ರಧಾನಮಸ್ತು ದೇವತಾ ನಾರಿಕೇಫಲಂ ಕದಳೀ ಫಲಂ ನೈವೇದ್ಯಂ ಸಮರ್ಪಯಾಮಿ. ದೇವತಾ ಉಪನಾಯ ಸ್ವಾಹ, ಉದನಾಯ ಸ್ವಾಹ, ಸಮಾನಾಯ ಸ್ವಾಹ, ಪರಬ್ರಹ್ಮಣೆ ಸ್ವಾಹ. ಸಕಲ ಪ್ರಧಾನಮಸ್ತು ದೇವತಾ ನಾರಿಕೇಫಲಂ ನೈವೇದ್ಯಂ ಸಮರ್ಪಯಾಮಿ. ನೈವೇದ್ಯಾನಂತರೇ ಪವಿತ್ರಧಾರಯಾಮಿ. ಹಸಿರು ಬಳೆ ಕೊಡಿ ಸರ್. ಒಂದು ಪೇಪರ್
ಇದಕ್ಕೆ ಎಲೆಗೆ ಹಾಕು.
ಇದು ಒಂದು ಪಾತ್ರೆ ಇಲ್ವಲ್ಲ?
ಪಾತ್ರೆ ಇನ್ನೂ ಇದೆ.
ಒಂದು
ಬಾಳೆದಿನಾಗ ಹಾಕು.
ಬಳೆದಲ್ಲಿ ಇಷ್ಟುಂಟು, ಬಳೆದಲ್ಲಿ ಕಾಕ
ಎಲ್ಲ ಎಲ್ಲ ಮಿಕ್ಸ್ ಮಾಡು. ಯಾವ್ದ್ರ ಇನ್ನು ಸಾಲ್ಟ್ ಏನೋ ಹಾಕು.
ಮಗ ತೊಳ್ಕೊಡ್ಬೇಕು.
ಸಾಲ್ಟ್ ಹಾಕ್ಬೇಡ, ಹಂಗೆ ಎಲ್ಲ ಮಿಕ್ಸ್ ಮಾಡಿ.
ಗಂಟೆ ಯಾಕೆ ಕೊಡೋಣ, ಅಲ್ಲಾಡಿಸ್ತೀಯಾ? ಇದು ನಾವೇ ಇಟ್ಕೋಬೇಕು ತಡೆ.
ಯಾಕೆ
ಸಾನ್ವಿ ಹಂಗೆ ಇಳಿಯಲ್ಲ ಬೇಗ.
ಅಳಬಾರ್ದು.
ಅಳಬಾರ್ದು, ಪೂಜೆ ಮಾಡಕ್ ಯಾಕೆ ಅಳ್ತೀಯ?
ಅಳಬಾರ್ದು ಕಣ.
ಮಾಡಿದ್ರು ಮಾಡ್ಲಿಲ್ಲ ಅಂದ್ರು ಬಿಡು.
ಗುಡ್, ಪೂಜೆ ಮಾಡು ಮಗ.
ನೋಡಿ ಈಗ
ಮಾಡ್ಕೊಂಡು ಸುಂದರ, ನಿಮ್ಗೆ ಗೊತ್ತಾಗಲ್ಲ. ಹಾ, ಮಾಡ್ತಾನ ಅವನು, ಬುದ್ಧಿವಂತ.
ನೋಡಿದ್ಯಾ? ಓ, ಹೆಂಗ್ ಮಾಡ್ತಾವ ನಮ್ಮ ಹುಡ್ಗ. ಹ್ಞೂ, ನೆಗೆಡವ ನೆಗೆಡವ. ಹ್ಞೂ, ನೆಗೆಡ್ಕೆ ಮಾಡ.
ಹಾ, ವೆರಿ ಗುಡ್. ಹಾಗೆ ಮಾಡ್ತಾನೆ ಸ್ವಲ್ಪ. ಮಾಡಪ್ಪ, ಮಾಡ್ತಾನ, ಮಾಡ್ತಾನೆ, ಮಾಡ.
ಮಾಡ್ತಾನೆ, ಮನೇಲಿದೆ ಅವನು.
ಹಾ, ಈಗ ತೀರ್ಥ ಕುಡಿಯಪ್ಪ, ಈಗ
ಹಾಂ, ಬಿಡಿ, ನಾಲ್ಕು ಬಾ.
ತೀರ್ಥ ತೀರ್ಥ.
ಕುಡಿಯವ.
ತೀರ್ಥ ತೀರ್ಥ ಎಸ್ಕೊ, ತೀರ್ಥ.
ತೀರ್ಥ ಕುಡಿ. ಎಲ್ಲಿ ಎಲ್ಲಿ? ಆ ಕಡೆ, ಆ ಕಡೆ. ಎಲ್ಲಿ ನೀನ್ ಹೆಂಗಿ?
ಕೈ ಚೆನ್ನಾಗಿಲ್ಲ, ನೀನು ಕೊಡಿ.
ಅಳಬಾರ್ದು, ಅಳಬಾರ್ದು.
ಅಂದ್ರೆ ಅದು ಆ ಸಮಯದಲ್ಲಿ ಸರಿ ಹೋಗ್ತಾನೆ ಅವನು.
ಇನ್ನು ಮನೆಯಲ್ಲಿ ನಾವೇನಾದರೂ ಪೂಜೆ ಮಾಡಬೇಕಾದ್ರೆ ಅವನೇ ಪ್ರೀತಿಯಿಂದ ಬಂದುಬಿಟ್ಟು ನನಗೂ ಊದ್ಬತ್ತಿ ಕೊಡಿ, ನಾನು ಪೂಜೆ ಮಾಡ್ತೀನಿ ಅಂತ ಇಸ್ಕೊಂಡು ಮಾಡ್ತಾನೆ. ಬಟ್ ಇಲ್ಲಿ ಏನಾಯಿತು ಅಂತಂದರೆ, ನಾನು ಹೇಳ್ಬಿಟ್ನಲ್ವ ಆವಾಗಲೇ ಪಪ್ಪ ಹತ್ರ ಕೂರಿಸ್ಕೊಂಡು ಕಟ್ಟಿಸ್ಕೊ ಅಂತ ಹೇಳ್ಬಿಟ್ಟು, ಹಾಗಾಗಿ ಅವನು ತುಂಬ ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ. ನಾನು ದೊಡ್ಡವನಾಗಿದ್ದೀನಿ, ಆದ್ರೂ ನೀವು ಪಪ್ಪನ ಜೊತೆ ಹೋಗು, ಮೊಮ್ಮನ ಜೊತೆ ಹೋಗು, ನಾನು ಒಬ್ಬನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡಬೇಕಾದ್ರೂ ಅಳ್ತಾನೆ ಇದ್ದ. ಆಮೇಲೆ ಅರ್ಚಕರು ಹೇಳ್ತಾಯಿದ್ರು, ಇಲ್ಲ ಒಂದು 5 ವರ್ಷ 6 ವರ್ಷ ತುಂಬವರೆಗೂ ನಮ್ಮ ಮಕ್ಳು ಹಾಗೆ ಇರ್ತಾರೆ, ಆಮೇಲೆ ಅವರೇ ಸೈಲೆಂಟ್ ಆಗ್ತಾರೆ ನೋಡಮ್ಮ, ತಲೆ ಏನು
ಹೂವು
ನೀವು
ತಗೋ ಹಾಕ್ಬೋದು ಹಾಕಿ ಪ್ರಸಾದದ ಮೇಲೆ ಬೇಡ.
ಕೆಡಿಸ್ಕೋಬೇಡ ಅಂತ ಹೇಳ್ಬಿಟ್ಟು.
ಸ್ವಲ್ಪ ಇಲ್ಲಿ ಬರ್ಬೇಕು ನೀವು.
ಅಕ್ಕ ಆ ಕಡೆಯಿಂದ ಬರ್ಬೇಕು.
ಬರವ ಹಂಗೆ ಹೋಯ್ತಾರೆ.
ಹೋಗಿ ನೀವು ಹಂಗ ಹಾಕೊಂಡು ಹಾರ ಹಾಕೊಂಡು ಹಾಕಿ ನೀವು ಹೋಗಿ ಹಾರ
ನಿಧಾನ ಹೋಗವ, ನಿಧಾನ. ಆರೆ ಮಗ, ಆರೆ ಆರೆ ಮಗ, ದೂರ ದೂರ ಹಾಕಿಡೋ ಹಿಂಗೆ ಹಿಂಗೆ.
ದೂರ ದೂರ ಹಾಕೊಂಡು.
ಹಾ, ಹೋಗ್ ಮಗ, ಹಂಗೆ ಹಿಂದ್ಗಡೆ ಹಾಗೆ ಅಷ್ಟೇ ಅಷ್ಟೇ. ಹಾ, ನಿಧಾನಕ್ಕೆ ಬರ್ಬೇಕು. ಅಲ್ಲಿ ಒಳಗೆ, ಅಲ್ಲೇ ಒಳಗೆ ಬನ್ನಿ, ಅಲ್ಲಿ ಅಲ್ಲಿ ನೋಡಿ ನೋಡಿ ಹುಷಾರಾಗಿ ಬನ್ನಿ. ಎಲೆ ಎಲ್ಲ ಹೊಡಿಸ್ಕೊಂಡ್ರ ನೀನು ತೆಗೆದು ದಕ್ಷಿಣಕ್ಕೆ ಹಾಕು, ಕಾಲ್ ಸಂದಿಗೆ ಹಾಕೋಕೆ ಇಲ್ಲಿಗೆ ಪಕ್ಕಕ್ಕೆ ಬಿಡಂಗ ಹಂಗೆ ಹಾಕು.
ನಿಮ್
ಅಗ್ಲ
ಇನ್ನು ಅರ್ಚಕರು ಅಷ್ಟೇ ನಮ್ಮ ಪಕ್ಕದೂರಿನವರೇ ಪೂಜೆನ ತುಂಬ ಚೆನ್ನಾಗಿ ಮಾಡಿಸ್ಕೊಟ್ರು. ನಮ್ಮ ಮನೆಯಲ್ಲಿ ಏನಾದ್ರೂ ಮಾಡಬೇಕು ಅಂತಂದರೆ ನಮ್ಮಮ್ಮ ಜಾಸ್ತಿ ಆ ಅರ್ಚಕರ ಹತ್ರನೇ ಹೋಗ್ಬಿಟ್ಟು ಎಲ್ಲದನ್ನು ಕೇಳಿಕೊಂಡು ಮಾಡೋದು. ಈವನ್ ಮದುವೆಗಳಿಂದ ಹಿಡಿದು ಪ್ರತಿಯೊಂದನ್ನು ಅವರನ್ನೇ ಕೇಳಿಕೊಂಡು ಮಾಡ್ತಾರೆ. ಇನ್ನು ಈ ಕಡೆ ಪೂಜೆ ಎಲ್ಲ ಇನ್ನೇನು ಮುಗೀತಾ ಬಂತು. ಅಷ್ಟರಲ್ಲಿ ಆ ಕಡೆ ಅಕ್ಕ ಅವರು ಮತ್ತು ನಮ್ಮ ಅತ್ತಿಗೆಯವರು ಎಲ್ಲ ಸೇರಿಕೊಂಡು ಇನ್ನು ಅಲ್ಲಿ ಬಂದವರಿಗೆಲ್ಲ ಚರಪ್ ಕೊಡಬೇಕಲ್ವ, ಹಾಗಾಗಿ ಚರಪ್ ಮಾಡ್ತಾಯಿದ್ರು.
ಕಾಯಿ ಕಾಯಿ ಅಲ್ಲ, ಅದನ್ನೇ ಕಾಯ್ತಾ ನೋಡಿ.
ನನ್ನ ಮಾಡುವಂತ
ಬೆನ್ಕೈತಲ್ತವ್ರ ಎಲೆ ಬೆರೆಸೆ ತಮ್ಮಂದಿಡಿ ಉದ್ಗಡಿ ಬೆಳಗ್ಗೆ ಅಷ್ಟು ಕುಂಕುಮ ಇನ್ನೊಂದ್ಸರಿ ತಗೊಂಬರ್ರಿ. ತಟ್ಟೆ ಇದು ತಟ್ಟೆ ಐತಲ್ಲ ಅದು ಏನು ಒಡೆಯ ಇಲ್ಲಿ ಹೊಡೆದಿಡ್ ಬರ ಇಲ್ಲಿ
ಇದು ಮ್ಯಾಲೆ ಐತಿ, ಅದಕ್ಕೆ ಇದನ್ನ ನೋಡಿನ.
ಎಲ್ಲಿ ಹೊಡಿ ಕುಡ್ಲಲ್ಲಿ.
ಕೂಡ್ಲಲ್ಲ ಐತ್ ನೋಡಿ.
ಹ್ಞೂ ಹಂಗೆ ಸಾಕಿವೆ ಇಲ್ವಾ?
ಇಡಿ ಇವಾಗ ನೀವೇ ಅಷ್ಟು ಕುಂಕುಮ.
ಹಂಗೆ ಬಿಡು. ಏನ್ ಬಂದ್ ಬಿಡು ಮಗ.
ಬೆನ್ಕನ ಅಲ್ಲಿಗೆಡದ ಸುಮ್ರ.
ಇದ್ರ ಮೇಲೆ ಕಡೆ ಬಾ.
ಊದ್ಗಡ್ಡಿ ಬೆಳಕು. ಬರ್ರಿ, ಇಲ್ಲ ಇಲ್ಲಿ ಇಲ್ಲೇ ಹ್ಞೂ ಅವ್ರಿಗೆ ಬಾಳೆಹಣ್ಣು
ಹತ್ತೈದವಲ್ಲ ಅವನೇ.
ಇವೆಯಾ?
ಇನ್ನು ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ಅಕ್ಕ ಅತ್ತಿಗೆ ಅವರಿಗೆ ಎಲ್ರಿಗೂ ಅರಿಶಿನ ಕುಂಕುಮ ಕೊಡ್ತಾಯಿದ್ಲು. ಇನ್ನು ಆ ಕಡೆ ಚರ್ಪು ಕೂಡ ರೆಡಿ ಮಾಡ್ತಾಯಿದ್ರು. ಇನ್ನು ಚರ್ಪು ಅಂದ ತಕ್ಷಣ ಕೆಲವ್ರಿಗೆ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ. ನಮ್ಮ ಸೈಡೆಲ್ಲ ಹೇಗೆ ಅಂತಂದರೆ ಈ ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ, ಅವಲಕ್ಕಿ ಎಲ್ಲ ತೆಂಗಿನಕಾಯಿ, ಬಾಳೆಹಣ್ಣು, ಬೆಲ್ಲ ಇದನ್ನೆಲ್ಲ ಹಾಕ್ಬಿಟ್ಟು ಮಾಡ್ತೀವಲ್ಲ, ಅದನ್ನು ನಮ್ಮ ಸೈಡೆಲ್ಲ ಸಾಮಾನ್ಯವಾಗಿ ಚರ್ಪು ಅಂತಲೇ ಹೇಳೋದು. ನಮ್ಮ hassan ಸೈಡವ್ರಿಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ ಅದು. ಇನ್ನೂ ಸಿಂಪಲಾಗಿ ಹೇಳಬೇಕು ಅಂತಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇದನ್ನೆಲ್ಲದನ್ನು ಮಾಡಿಬಿಟ್ಟು ಎಲ್ರಿಗೂ ಹಂಚ್ಕೊಂಡು ತಿನ್ನೋದಕ್ಕೇ ಚರ್ಪು ಅಂತ ಹೇಳ್ತೀವಿ. ಇನ್ನು ಪೂಜೆಗೆ ಬೇಕು ಅಂತ ಹೇಳಿಬಿಟ್ಟು ನೈಟೇ ಅಮ್ಮ ನಾನು ಇಬ್ಬರೂ ಸೇರಿಕೊಂಡು ತಂಬಿಟ್ಟು ಅಂದರೆ ಹಸಕ್ಕಿ ತಂಬಿಟ್ಟು ಚಿಗ್ಣಿ ಎಲ್ಲನೂ ಮಾಡಿದ್ವಿ. ಅಮ್ಮ ಇನ್ನು ನಾವೆಲ್ಲ ಬರ್ತೀವಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲನೂ ಜಾಸ್ತಿ ಕ್ವಾಂಟಿಟಿಯಲ್ಲೇ ತರಿಸಿ ಇಟ್ಟಿದ್ರು ಎಳ್ಳು ಎಲ್ಲದನ್ನು. ಏಕೆಂತಂದರೆ ನಮ್ಮನೇಲಿ ಎಲ್ರಿಗೂ ಚಿಗ್ಣಿ ತಂಬಿಟ್ಟು ಅಂತಂದರೆ ತುಂಬಾ ಇಷ್ಟ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದ್ವಿ. ಹಾಗಾಗಿ ಸ್ವಲ್ಪ ಎಲ್ಲನೂ ಮುಗಿಸಿ ಮಲಗೋ ಅಷ್ಟರಲ್ಲಿ ಲೇಟೇ ಆಗೋಯಿತು. ಇನ್ನು ಎಲ್ರಿಗೂ ಚರಪ್ ಕೊಡಬೇಕಾದ್ರೆ ನನಗೆ ವೀಡಿಯೋ ಮಾಡಬೇಕು ಅನ್ನೋದೊಂದು ನೆನಪೇ ಇರಲಿಲ್ಲ ಆಯಿತಾ. ನಾನು ನನ್ನ ಮಗನ ಕಡೆ ಗಮನ ಕೊಡ್ಕೊಂಡು ಇದ್ದೆ, ಯಾಕೆಂದರೆ ಅವ್ನು ಅಳ್ತಾನೆ ಇದ್ದ ಅಂತ ಹೇಳ್ಬಿಟ್ಟು. ನಮ್ಮ ಅಣ್ಣ ಅಲ್ಲಿ ದೂರದಲ್ಲಿ ನಿಂತ್ಕೊಂಡು ನೋಡಿ ಅಲ್ಲಿ ಬೈಕ್ ಮೇಲೆ ಕೂತಿದ್ದಾನಲ್ಲ, ಅವನು ನಿಂತ್ಕೊಂಡು ಹೇಳ್ತಾನೆ, ಇಷ್ಟೆಲ್ಲ ವೀಡಿಯೋ ಮಾಡ್ಕೊಂಡಿದ್ಯಾ, ಚರಪ್ ಕೊಡೋದನ್ನು ಮಾಡು, ಏನಕ್ಕೆ ಸುಮ್ಮನೆ ಇದೆಯಾ ಅಂತ ಹೇಳ್ಬಿಟ್ಟು. ಆಮೇಲೆ ಫ್ಲ್ಯಾಶ್ ಆಯಿತು ಸಡನ್ನಾಗಿ, ಓ ಮಾಡಬೇಕಲ್ವ ಅಂತ ಹೇಳ್ಬಿಟ್ಟು. ಆಗ ನಮ್ಮ ಅಕ್ಕನ ದೊಡ್ಡಕ್ಕನ ದೊಡ್ಡ ಮಗಳು ಬಂದಿದ್ಲು, ಅವಳು ಅಜ್ಜಿ ತಾತನ ನೋಡೋಂಗಾಗಿದೆ ಅಂತ ಹೇಳ್ಬಿಟ್ಟು ಊರಿಗೆ ಬಂದು ಅವಳು ಆಲ್ಮೋಸ್ಟ್ ಒಂದು ವೀಕಿಂದ ಊರಲ್ಲೇ ಇದ್ಲು. ಅವಳು ಅವಾಗ ಎಲ್ಲದನ್ನು ವೀಡಿಯೋ ಮಾಡಿಕೊಟ್ಲು. ಇನ್ನು ಬಂದವ್ರಿಗೆ ಎಲ್ರಿಗೂ ಚರಪ್ ಕೊಟ್ಬಿಟ್ಟು ನಾವು ಅಲ್ಲೇ ಕೂತ್ಕೊಂಡು ನಿಧಾನವಾಗಿ ಎಲ್ಲನೂ ತಿಂದ್ಕೊಂಡು ಹೊರಟ್ವಿ. ಈ ರೀತಿ ಎಲ್ಲ ಸೇರಿಕೊಂಡಾಗ ಏನಾದ್ರೂ ಮಾಡಿದಾಗ ಅದನ್ನು ಹಂಚ್ಕೊಂಡು ತಿನ್ನೋ ಖುಷಿ ಇದೆಯಲ್ಲ, ಅದೇನೇ ತುಂಬ ಚೆನ್ನಾಗಿರುತ್ತೆ. ಸ್ಪೆಷಲಿ ನಾವು ಚಿಕ್ಕವರಿದ್ದಾಗ ಹೊಲದ ಹತ್ರ ಎಲ್ಲ ಊಟ ತೊಗೊಂಡೋದಾಗ ಅಪ್ಪ ಅಮ್ಮಂಗೆ ನಾವು ಕೂಡ ನಮಿಗೂ ಅಲ್ಲಿಗೆ ಊಟನ ತೊಗೊಂಡೋಗಿ ಅಲ್ಲೇ ತಿಂತಾಯಿದ್ವಿ. ಈ ಹೊಲದಲ್ಲಿ ಔಟ್ಸೈಡ್ ಕೂತ್ಕೊಂಡು ಊಟ ತಿಂಡಿ ಏನಾದ್ರೂ ತಿನ್ನೋದಿದೆಯಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಓಕೆ ಗೈಸ್, ಇದಾಗಿತ್ತು ನನ್ನ ಇಂದಿನ ಲಾಗ್. ನಿಮಗೇನಾದ್ರೂ ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಮನೆ ಕನ್ಸ್ಟ್ರಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಿದ ಮೇಲೆ ನಾನು ಪ್ರತಿಯೊಂದನ್ನು ನಿಮ್ಮ ಜೊತೆ ಎಲ್ಲದನ್ನು ಅಪ್ಡೇಟ್ ಕೊಡ್ತಾ ಇರ್ತೀನಿ, ಶೇರ್ ಮಾಡ್ಕೊಳ್ತಾ ಇರ್ತೀನಿ, ಹೇಗಾಯಿತು, ಹೇಗೆ ಮಾಡಿಸ್ತಾ ಇದ್ದೀವಿ ಅಂತ ಎಲ್ಲ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.